ಈ ಪ್ರಪಂಚದೊಳಗೆ ನಾವು ಏನು ಮಾಡಬೇಕಾಗೈತಿ ಅಂತಂದ್ರೆ, ಅವನು ಒಟ್ಟು ಎರಡು ಕೆಲಸ ಮಾಡಬೇಕು ಅಂತ ಹೇಳ್ತಾನೆ. ಏನು ಮಾಡದಿದ್ರೂ ಚಿಂತಿಲ್ಲ ನೀನು, ಆದರೆ ಇವು ಎರಡು ಮಾತನ್ನು ತಪ್ಪಿಸಬಾರ್ದು. ಅದು ಏನು ಅವು ಎರಡು ಮಾತು ಅಂತಂದ್ರೆ, ಸಂಸಾರ ವಿಷವೃಕ್ಷಸ್ಯ ದ್ವೇ ಫಲೆ ಅಮೃತೋಪಮೆ. ಸಂಸಾರ ವಿಷವೃಕ್ಷಸ್ಯ ದ್ವೇ ಫಲೆ ಅಮೃತೋಪಮೆ ಸಂಗತಿ ಸುಜನೈ ಸಹ ಸುಭಾಷಿತ ರಸಸ್ವಾದ. ಎರಡು ಕೆಲಸ. ಈ ಸಂಸಾರ ಅನ್ನುವಂಥ ವಿಷವೃಕ್ಷ ಅದ, ಇದು ಸಂಸಾರ ಅನ್ನುವಂಥ ಕಹಿಯಾದಂಥ ವೃಕ್ಷದ. ಇಂಥ ಈ ವೃಕ್ಷದೊಳಗನೆ ಎರಡು ಫಲಗಳು ಅಮೃತದಂಥವು ಅದಾವ. ಅವು ಎರಡು ಯಾವುವು ಅಂತಂದ್ರೆ, ಸುಭಾಷಿತ ರಸಸ್ವಾದ ಸಂಗತಿ ಸುಜನೈ ಸಹ. ಸಜ್ಜನರ ಸಂಘವನ್ನು ಮಾಡುವುದು ಮತ್ತು ಒಳ್ಳೆಯ ಸುಭಾಷಿತಗಳನ್ನು ಕೇಳುವುದು. ಈ ಸಂಸಾರ ಬಹಳ ಕಹಿಯಾಗ್ಯದ, ಭಾರಿ ಕ್ರೂರದ. ಇದರ ಒಳಗನೆ ನಾವು ಸವಿತನವನ್ನು ಅನುಭವಿಸಬೇಕಾಗಿತ್ತಂದ್ರೆ ಎರಡು ಹಣ್ಣುಗಳನ್ನು ಇಟ್ಟಾನಂತ. ಅವು ಎರಡು ಅಮೃತದಂಥ ಹಣ್ಣುಗಳು, ಅಮೃತೋಪಮೆ. ಸುಭಾಷಿತ ರಸಸ್ವಾದ ಸಂಗತಿ ಸುಜನೈ ಸಹ. ಒಳ್ಳೆಯವರ ಗೆಳೆತನ ಮಾಡುವುದು ಒಂದು ಹಣ್ಣ ಮತ್ತು ಒಳ್ಳೆಯವರ ಮಾತನ್ನು ಕೇಳುವುದು ಇನ್ನೊಂದು ಹಣ್ಣು. ಇವು ಎರಡು ಹಣ್ಣು ಇರಬೇಕು. ಅದು ಸಂಗತಿ ಸುಜನರದು, ಒಳ್ಳೆಯವರ ಸಂಘ, ಅದು ಮನುಷ್ಯನಿಗೆ ಬೆಲೆಯನ್ನು ತಂದು ಕೊಡ್ತದೆ. ಬಂಗಾರ ಬಹಳ ಬೆಲೆ ಉಳ್ಳದ್ದು, ಅದಕ್ಕೆ ಕಿಮ್ಮತ್ತು ಬಹಳ ಅದ. ಆದರೆ ಕಿಮ್ಮತ್ತು ಇನ್ನೊಂದಿಷ್ಟು ಹೆಚ್ಚಾಗಬೇಕಾದ್ರೆ ಪತ್ತಾರನ ಕೈಯೊಳಗಿರ್ಬೇಕದು. ಆ ಪತ್ತಾರ ಅದಕ್ಕೊಂದಿಷ್ಟು ಕಾವು ಕೊಟ್ಟು ಅದನ್ನ ಆಭರಣವನ್ನಾಗಿ ಮಾಡ್ತಾನೆ. ಬಂಗಾರ ಶೋಭಿಸುವುದಿಲ್ಲ, ಆಭರಣ ಶೋಭಿಸ್ತದ. ಬಂಗಾರ ಅಲಂಕಾರ ಅಲ್ಲ, ಆಭರಣ ಅಲಂಕಾರ ಅದ. ಬಂಗಾರವನ್ನ ಅಲಂಕಾರವನ್ನ ಮಾಡುವಂತ ಕೆಲಸ ಯಾರು ಮಾಡ್ತಾನೋ ಅಂದ್ರೆ ಪತ್ತಾರ ಮಾಡ್ತಾನ. ಹಾಗೆ ಕಲ್ಲನ್ನ ಒಂದು ಮೂರ್ತಿಯನ್ನಾಗಿ ಯಾರು ಮಾಡ್ತಾರೋ ಅಂದ್ರೆ ಒಬ್ಬ ಶಿಲ್ಪಕಾರ ಮಾಡ್ತಾನ. ಆ ಕಲ್ಲು ಬಹಳ ವರ್ಷಗಳಿಂದ ಅದ, 1000 ವರ್ಷದಿಂದ ಬಿದ್ದದ, ಯಾರೂ ನೋಡುವುದಿಲ್ಲ. ಆದರೆ ಯಾವಾಗ ಅದು ಒಬ್ಬ ಶಿಲ್ಪಿಯ ಕೈಯೊಳಗೆ ಸಿಗ್ತದ, 1000 ವರ್ಷದಿಂದ ಎದಕ್ಕೂ ಬಾತಕ್ಕೆ ಬಾರದಂಥ ಕಲ್ಲ ಮೂರ್ತಿ ಆಗ್ತದ, ಪೂಜೆಗೊಳ್ತದ. ಈಗ ರಾಮನ ಮೂರ್ತಿ ಕೂಡಿಸ್ಯಾರಲ್ಲ, ಅದು 500 ವರ್ಷದ ಕಲ್ಲ ಅದು.
500 ವರ್ಷ ತನಕ ಯಾರೂ ಅದನ್ನು ನೋಡೇ ಇಲ್ಲ ಆ ಕಡೆ. ಇವತ್ತಿಡೀ ಭಾರತ ಎಲ್ಲ ಅದನ್ನು ಪೂಜಿಸ್ತದೆ. ಯಾಕೆ ಪೂಜಿಸ್ತದಂದ್ರೆ ಶಿಲ್ಪಕಾರ. ಹಾಗ ಒಬ್ಬ ಮನುಷ್ಯ ಯೋಗ್ಯ ವ್ಯಕ್ತಿಗಳ ಕೈಯೊಳಗೆ ಸಿಕ್ಕ ಅಂತಂದ್ರೆ ಮನುಷ್ಯ ಬೆಲೆ ಉಳ್ಳವನೇ ಅದಾನ, ಭಾರಿ ಕಿಮ್ಮತ್ತ ಅದ. ಆದ್ರೆ ಅದ್ರ ಕಿಮ್ಮತ್ತ ಇನ್ನೊಂದಿಷ್ಟು ಹೆಚ್ಚು ಯಾವಾಗ ಆಗ್ತದಂದ್ರೆ ಒಬ್ಬ ಯೋಗ್ಯ ವ್ಯಕ್ತಿ ಕೊಳಗೊಳಗೆ ಅವನು ಸಿಕ್ಕ ಅಂತಂದ್ರೆ ಅವಾಗ ಆತ ಬೆಳಿತಾನ. ಅದಕ್ಕೆ ಸುಜನರ ಸಂಘ ಅಂತ ಕರೆಯೋದು. ಅದಕ್ಕೆ ಸುಜನರ ಸಂಘ ಅಂತ ಕರೆಯೋದು. ನಮಗೆ ಯಾರು ಸಿಗ್ತಾರ್ರಿ ಅಂಥವ್ರು ಎಲ್ಲಿ ಅದಾರ, ಎಲ್ಲ ಕಡೆ ಬರೀ ಕೆಟ್ಟವರ ತುಂಬ್ಯಾರ ಅಂತ ನಾವು ಅಂತೀವಿ. ಆದ್ರೆ ಒಂದಂತೂ ಸತ್ಯ ಅದ ಈ ಜಗತ್ತಿನೊಳಗ, ಏನು ಅಂದ್ರೆ ಎಷ್ಟು ಕತ್ತಲೆದ ಅಷ್ಟು ಬೆಳಕದ. ಎಷ್ಟು ವೈರಿಗಳದಾರ, ಬರೇ ಜಗತ್ತಿನಾಗ ವೈರಿಗಳನ್ನೇ ಇಲ್ಲ, ಎಷ್ಟು ವೈರಿಗಳದಾರ ಅಷ್ಟು ಮಿತ್ರರು ಅದಾರ. ಎಷ್ಟು ಜನ ನಮಗೆ ಬ್ಯಾಡಾದವ್ರು ಇರ್ತಾರ ಅಷ್ಟು ಜನ ನಮಗೆ ಬೇಕಾದವರು ಇರ್ತಾರೆ. ಎಷ್ಟು ಕಹಿತನ ಅದ, ಎಷ್ಟು ಕಹಿ ಅದ ಅಷ್ಟ ಸಿಹಿನೂ ಅದ. ಆರಿಸಿಕೊಳ್ಳುವುದು, ಆಯ್ಕೆ ಮಾಡ್ಕೊಳ್ಳೋದು ನಂಬುದು. ನಮಗೆ ಬರೇ ಶತ್ರುಗಳೇ ಕಾಣ್ತಿದ್ರು ಅಂತಂದ್ರೆ ಜಗತ್ತಿನ ದೋಷ ಅಲ್ಲ, ಅದು ನಮ್ಮ ದೋಷ. ಎಷ್ಟು ಜನ ಒಳ್ಳೆಯವರಿಲ್ಲ ಜಗತ್ತಿನಾಗ. ಬರೇ ನಮಗೆ ಮುಳ್ಳುಗಳೇ ಕಾಣ್ತಿದ್ದು ನಮ್ಮ ದೋಷ ಅಲ್ಲ. ಎಷ್ಟಿಲ್ಲ ಹೂಗಳು, ಎಷ್ಟು ಹೂಗಳು ಅರಳಿಲ್ಲ. ನಮಗೆ ಬರೇ ದುರ್ವಾಸನೆನ ಬರ್ತಿತ್ತು, ಅದು ಜಗತ್ತಿನ ದೋಷ ಅಲ್ಲ. ಎಷ್ಟು ಸುಗಂಧ ಇಲ್ಲ ಈ ಜಗತ್ತಿನೊಳಗ, ಎಷ್ಟು ಸುವಾಸನೆ ಇಲ್ಲ. ಆದ್ದರಿಂದ ನಾವು ಆರಿಸಿಕೊಳ್ಬೇಕು, ಆಯ್ಕೆ ಮಾಡ್ಕೊಳ್ಬೇಕು. ಅದರಲ್ಲೇ ಇರುವುದು ಜಾಣತನ, ಗುರುತಿಸಬೇಕು. ಆದ್ದರಿಂದ ಒಬ್ಬ ಒಳ್ಳೆಯ ಜನರನ್ನ ಗುರುತಿಸಿ ಅವರ ಸಂಘದಲ್ಲಿ ಇರಬೇಕು. ಸಂಘ ಏನು ಮಾಡ್ತದಂದ್ರೆ, ಒಬ್ಬ ಹೋಗಿ ವ್ಯಕ್ತಿಗೆ ಕೇಳ್ತಾನ, ನೀವೆಲ್ಲ ಒಳ್ಳೆಯವರ ಸಂಘ ಮಾಡ್ರಿ, ಒಳ್ಳೆಯವರ ಸಂಘ ಮಾಡ್ರಿ ಅಂತ ಹೇಳ್ತೀರಿ, ಆ ಸಂಘ ಏನು ಮಾಡ್ತೈತಿ ಅಂತ ಇವನು ಕೇಳಿದ. ಅವಾಗ ಅವ ಹೇಳ್ದ, ನೋಡು, ಅವನ ಹತ್ತಿರ ಒಂದು ಕಬ್ಬಿತ್ತು, ಆನಂತರ ಒಂದು ಗಡಿಗ್ಯಾಗ ಹಾಲಿದ್ದು, ಆ ಕಬ್ಬನ್ನು ಒಂದು ಸ್ವಲ್ಪ ಮುರಿದು ಈ ಗಡಿಯಾಗ ಹಾಕಂತಂದ. ಗಡಿಗ್ಯಾಗ ಹಾಕಿದ, ಆ ಬಳಿಕ ಅಳಿಗಾಡಿಸಿದ. ಆ ನಂತರ ಕಬ್ಬು ಹೊರಗೆ ತೆಗೆದ ಹಾಲು ಕುಡಿ ಅಂತಂದ. ಹಾಲು ಕುಡ್ದ, ಸಿಹಿ ಅದಾವೇನು ಅಂತಂದ. ಏನೂ ಸಿಹಿ ಇಲ್ಲಂದ. ಆನಂತರ ಅದೇ ಕಬ್ಬನ್ನ ರಸ ಮಾಡಿದ, ಹಾಲು ಮಾಡಿದ, ಕಾಯಿಸಿ ಹದಗೊಳಿಸಿ ಆನ್ ಮಾಡಿ ಸಕ್ರೆ ಮಾಡಿ ಹಾಲಿನಾಗ ಹಾಕಿಸಿದ. ಅಲಿಗಾಡಿಸಿ ಈಗ ಕುಡಿ ಅಂತಂದ.
ಅವಾಗ ಕುಡ್ದ ಎಷ್ಟು ಸವಿ ಅದಾವು ಅಂತಂದ. ಮತ್ತು ಕಬ್ಬಿನೊಳಗ ಸಕ್ಕರೆ ಇರಲಿಲ್ಲ ಏನು ಅಂತ. ಕಬ್ಬಿನೊಳಗೂ ಸಕ್ಕರೆ ಇತ್ತು, ಆದ್ರೆ ಅದು ಹಾಲಿನ ಜೋಡಿ ಕೂಡಾಕ ಯೋಗ್ಯ ಆಗಿರಲಿಲ್ಲ. ಹಾಗೆ ನಾವು ದೇವರ ಜೋಡಿ ಕೂಡ್ಲಿಕ್ಕೆ ನಮ್ಮಲ್ಲಿ ಶಕ್ತಿ ಅದ, ಸಾಮರ್ಥ್ಯ ಅದ, ಆದ್ರೆ ನಮ್ಮಲ್ಲಿ ಇನ್ನೂ ಅದರ ದೋಷಗಳದಾವ. ಒಬ್ಬ ಯೋಗ್ಯ ವ್ಯಕ್ತಿ ಕೈಯೊಳಗೆ ಸಿಕ್ಕಿವೆ ಅಂತಂದ್ರೆ ನಮ್ಮಲ್ಲಿ ಏನೇನು ಸಕ್ಕರೆ ಇರ್ಲಾರ್ದಂಥ ಅಂಶ ಅದ ಅದನ್ನೆಲ್ಲ ಆತ ತೆಗಿತಾನ. ಕೊನೆಗೆ ಬರೀ ಸಕ್ಕರೆ ಉಳಿತದ. ಸಕ್ಕರೆಯನ್ನ ಹಾಲಿನ ಜೋಡಿ ಕೂಡಿಸಿದ ಅಂದ್ರೆ ಸಕ್ಕರೆ ಹಾಲ ಎರಡು ಒಂದೇ ಆಗ್ತವೆ. ಅದನ್ನ ಒಬ್ಬ ಮನುಷ್ಯ, ಯೋಗ್ಯನಾಗಿರುವಂಥ ಮನುಷ್ಯ ಮಾಡ್ತಾನೆ. ಅವನಿಗೆ ಅದಕ್ಕೆ ಬಹಳ ಮಹತ್ವ ಅದ, ಬಹಳ ಮಹತ್ವ ಅದ, ಬಹಳ ಕಿಮ್ಮತ್ತದ. ಆದ್ದರಿಂದನೇ ತುಕಾರಾಮ್ ಮಹಾರಾಜರು ದೇವರಿಗೆ ಕೇಳ್ಕೊಂಡ್ರು. ಆ ಮಾತನ್ನ ಎಲ್ಲ ಪ್ರಾರ್ಥನೆ ಮುಗಿದ ಬಳಿಕ ಹೇಳ್ತಾರ. ಅದನ್ನು ಹೇಳಿದ ಬಳಿಕ ಮುಂದೆ ಹೇಳಬಾರ್ದಂತ ಒಂದು ಪರಂಪರೆ ಸಂತರದು. ಅವರು ದೇವರಿಗೆ ವಿಠಲನಿಗೆ ಏನು ಕೇಳ್ಕೊಂಡ್ರು? ಹೇಚಿದಾನ ದೇಗಾ ದೇವ ತುಜಾ ವಿಸರನ ಹಾವ, ನಲಗೆ ಮುಕ್ತಿ ಧನ ಸಂಪದ ಸಂತ ಸಂಗ ದೇಯಿ ಸದಾ, ತುಕಾಮಣೆ ಗರ್ಭಾವಾಸಿ ಸುಖೇ ಗಾಲಾವೆ ಅಮ್ಮಾಸಿ. ಹೇಚಿದಾನ ದೇಗಾ ದೇವ ತುಜಾ ವಿಸರ ನ ಹಾವ, ನಲಗೆ ಮುಕ್ತಿ ಧನ ಸಂಪದ ಸಂತ ಸಂಗ ದೇಯಿ ಸದಾ. ನನಗ ಮುಕ್ತಿ ಸಂಪತ್ತು ಬೇಡ, ಹಣ ಬೇಡ, ಸಂತರ ಸಂಘವನ್ನು ಕೊಡು. ಹೇಚಿ ದಾನ ದೇಗಾ ದೇವ, ಇದು ಒಂದೇ ದಾನ ಕೊಡು, ನನಗೇನು ಮುಕ್ತಿನೂ ಬೇಡ ಸಂಪತ್ತನೂ ಬೇಡ, ಏನು ಕೊಡು? ಸಂತ ಸಂಘ ದೇಯಿ ಸದಾ. ಸದಾ ನನ್ನನ್ನು ಸಂತರ ಸಂಘದೊಳಗಿರಿಸು. ಮತ್ತೊಂದು ಏನು ಮಾಡು ಅಂದ್ರೆ ತುಜಾ ವಿಸರ ನ ಭಾವ. ದೇವರೇ, ನಿನ್ನ ಮರವು ನನಗಾಗಬಾರ್ದು, ನಿನ್ನ ನೆನಪು ನನಗೆ ಸದಾ ಇರಬೇಕು. ಮತ್ತು ಸಂತರ ಸಂಘದಲ್ಲಿ ಇಟ್ಟು ಇರಿಸು. ಎಷ್ಟು ಇರಿಸಿದಿ ಅಂತಂದ್ರೆ ನಾನು ನಿನಗೇನೂ ಕೇಳುವುದನ್ನೇ ಇಲ್ಲ, ಸುಖದಲ್ಲೇನೆ ಹಾಕಿದೆ ಅಂತ ತಿಳ್ಕೊಳ್ತೀನಿ ಅಂತ. ನೋಡ್ರಿ, ಅದಕ್ಕೆ ಎಷ್ಟು ಅವರು ಮಹತ್ವ ಕಟ್ಟಾರ ಸಂಘಕ್ಕೆ, ಸತ್ಸಂಗಕ್ಕೆ, ಸಜ್ಜನರ ಸಂಘಕ್ಕೆ ಎಷ್ಟು ಮಹತ್ವ ಅದು. ಬರೀ ನಾವೆಲ್ಲರೂ ಒಕ್ಕಲಿಗರಲ್ಲ, ಹಿಂದಕ್ಕೆ ಎತ್ತುಗಳು ಇರ್ತಿದ್ದು. ಒಂದು ಒಕ್ಕಲಿಗಂದು ಎತ್ತ ಕುಂಟುತ್ತಿತ್ತು. ಅವಾಗ ಅವ ಯಾಕೆ ಕುಂಟತೈತಿ ಅಂತ ಹೇಳಿ ಎಲ್ಲರಿಗೂ ತೋರಿಸಿದ ಶಾನ್ಯಾರಿಗೆ.
ಅದನ್ನು ತಪ್ಪಲ ಹಾಕಿದ, ಇದನ್ನು ತಪ್ಪಲ ಹಾಕಿದ, ಕುಂಟುದ ಕಡಿಮೆ ಆಗವಲ್ದು. ಕಾಲಿಗೇನಾಗೈತೆ ಅಂತ ನೋಡಿದ, ಏನೂ ಗೊತ್ತೇ ಆಗ್ತಿಲ್ಲ. ಅವಾಗ ಮುಂದೊಂದು ದಿವಸ ಹಿಂಗ ಹೊರಟಿದ್ದ, ಒಬ್ಬ ಶಾನ್ಯ ಮನುಷ್ಯ ನೋಡಿದ, ಅದು ಎತ್ತು ಯಾಕೆ ಕುಂಟುತ್ತಿತ್ತು ಅಂದ್ರೆ ಇವೇನು ಒಕ್ಕಲಿಗ ಇದ್ದಲ್ಲ, ಇವ ಉಂಗಟ್ ಹರಿದ ಚಪ್ಪಲ್ ಹಾಕೊಂಡು ಇವ್ ಕುಂಟ್ಕೊಂತ ಹೋಗ್ತಿದ್ದ. ಅದು ದಿವಸ ಇವನು ನೋಡಿ ಇವನ ಜೋಡಿ ತಿರುಗಾಡಿ ಚಲೋ ಎತ್ತು ಸಹಿತ ಕುಂಟಾಕತ್ತಿತ್ತು. ಅವ ಹೇಳಿದ ಶಾನ್ಯ ಮನುಷ್ಯ, ಎತ್ತಿನ ಕಾಲಿಗೆ ಏನೂ ಆಗಿಲ್ಲಪ್ಪ, ನಿಂದು ಚಪ್ಪಲ್ದ ಉಂಟು ಹರಿದೈತಿ, ಬ್ಯಾರೆದೊಂದು ಚಪ್ಪಲ್ ಹಾಕೋ, ಎತ್ತಿನ ಕಾಲು ಚಲೋ ಆಗ್ತೈತಿ. ಹಂಗ ಯಾರ ಸಂಗತಿ ಯಾರ ಸಂಘ ಇರ್ತದ, ನಮ್ಮ ಕಾಲು ಚಲೋ ಇದ್ರು ಸಹಿತ ಹಂಗೆ ಆಗ್ತದ. ಹಂಗೆ ಮಾತಾಡ್ತೀವಿ, ಹಂಗೆ ವ್ಯವಹಾರ ಮಾಡ್ತೀವಿ. ಯಾಕಂತಂದ್ರೆ ಅವ್ರ ಸಂಘ. ಆದ್ದರಿಂದ ಒಂದು ಕೆಲಸ ನಾವು ಒಳ್ಳೆಯವರ ಸಂಘವನ್ನು ಮಾಡಬೇಕು, ಅದು ಅಮೃತದಂಥ ಹಣ್ಣ ಅಂತ ಇದು ಮೊದಲನೇದು. ಎರಡನೇದು ಸುಭಾಷಿತ ರಸಸ್ವಾದ, ಒಳ್ಳೆಯ ಸುಭಾಷಿತಗಳನ್ನು ಕೇಳುವುದು, ಅದೊಂದು ಬಹಳ ಮಹತ್ವದ. ಒಂದು ಒಳ್ಳೆಯ ಮಾತು, ಅದಕ್ಕೆ ಬಹಳ ಕಿಮ್ಮತ್ತದ. ಹೊರಗೇನೂ ಅದಕ್ಕೆ ಬೆಲೆ ಇರಲಿಕ್ಕಿಲ್ಲ, ಆದ್ರೆ ಬಹಳ ಕಿಮ್ಮತ್ತದ. ಈಗ 1 ಕೋಟಿ ಖರ್ಚು ಮಾಡಿ ಒಂದು ದೊಡ್ಡದೊಂದು ಮಂದಿರ ಕಟ್ಟಿಸ್ತೀವಿ, ಗರ್ಭಗುಡಿ ಒಳಗ ಮೂರ್ತಿಯನ್ನು ಸ್ಥಾಪಿಸಿ ಪೂಜೆ ಮಾಡ್ತೀವಿ. ಮಂದಿರದ ಕಿಮ್ಮತ್ತ ಕೋಟಿ ಅದ, ಅದರ ಒಳಗಡೆ ದೇವನ ಮೂರ್ತಿ ಕಾಣಬೇಕಾದ್ರೆ ಒಂದು ಸಣ್ಣದೊಂದು ದೀಪ ಹಚ್ಚಿಡ್ತೀವಿ. ಆ ದೀಪದ ಕಿಮ್ಮತ್ತೇನೂ ಇಲ್ಲ, ಸ್ವಲ್ಪ ಒಂದು ಸಣ್ಣದೊಂದು ಪಣತಿ ಇಟ್ಟು ಎಣ್ಣೆ ಹಾಕಿ ಬತ್ತಿ ಇಟ್ಟು ದೀಪ ಹಚ್ಚೇವಿ, ಅದು ದೇವನನ್ನ ಪ್ರಕಾಶಿಸ್ತದ ಮತ್ತು ನಮಗೆ ದೇವನ ದರ್ಶನ ಮಾಡಿ ಕೊಡ್ತದ. ಅದ್ರ ಕಿಮ್ಮತ್ತಿಲ್ಲ, ಆದ್ರೆ ಅದು ಇರಲಿಲ್ಲ ಅಂದ್ರೆ ದೇವರ ದರ್ಶನ ಆಗೋದಿಲ್ಲ. ಅದು ಇರಲಿಲ್ಲ ಅಂದ್ರೆ ಮಂದಿರಕ್ಕೆ ಬೆಲೆನೇ ಇಲ್ಲ. ಹಾಗೆ ನಮ್ಮ ದೇಹಕ್ಕೆ ಎಷ್ಟು ಮಹತ್ವ ಇರಬಹುದು, ಎಷ್ಟು ಕಿಮ್ಮತ್ತಿರಬಹುದು. ಈ ದೇಹದ ಒಳಗ ಒಂದು ಚಲೋ ಅಂತ ಬೆಳಕಿನ ಮಾತಿರ್ಲಿಲ್ಲ ಅಂದ್ರೆ ಒಳಗಡೆ ಎಲ್ಲ ಕತ್ತಲೆನೇ ಇರ್ತದೆ. ಒಂದು ಸಣ್ಣದಾದಂಥ ಮಾತ ದೇವರ ದರ್ಶನವನ್ನು ಮಾಡಿಸಿಕೊಡ್ತದೆ. ಆ ಒಂದು ಮಾತನ್ನು ನಾವು ಯಾವಾಗಲೇ ಒಂದೊಂದು ಮಾತುಗಳನ್ನು, ಸಣ್ಣ ಸಣ್ಣ ಮಾತುಗಳು, ಅವೇನು ಬಹಳ ದೊಡ್ಡ ಶಾಸ್ತ್ರೀಯ ಮಾತುಗಳಂತೆ ಇರಬೇಕಂತಿಲ್ಲ, ಸಣ್ಣ ಮಾತುಗಳು, ಅವುಗಳನ್ನು ನಾವು ಇಟ್ಟುಕೊಳ್ಬೇಕು.
ಒಬ್ಬರು ಶರಣರು ಸಕಲೇಶ್ವರ ಮಾದರಸ ಅಂತ ಆಗಿ ಹೋದರು. ಅವರು ರಾಜರಿದ್ದರು. ಅವ್ರದ್ದು ನೋಡ್ರಿ, ಒಂದು ಸಣ್ಣ ಮಾತು ಎಷ್ಟು ಚಂದ ಹೇಳ್ಯಾರ. ಅವ್ರು ಹೇಳ್ತಾರೆ ಏನು ಅಂತಂದ್ರೆ, ಆಸೆಯಂ ಬಿಟ್ಟು ಕಿರಿಯರಿಲ್ಲ, ನಿರಾಶೆಯಂ ಬಿಟ್ಟು ಹಿರಿಯರಿಲ್ಲ, ದಯೆಯಂ ಬಿಟ್ಟು ಧರ್ಮವಿಲ್ಲ, ವಿಚಾರಯಂ ಬಿಟ್ಟು ಸಹಾಯಗಳಿಲ್ಲ, ಸಕಲೇಶ್ವರನ ಬಿಟ್ಟು ಬೇರೆ ದೈವವಿಲ್ಲ. ಆಸೆಯಂ ಬಿಟ್ಟು ಕಿರಿಯರಿಲ್ಲ. ಇದು ಒಂದು ಮಾತು ಸಣ್ಣದು. ಯಾರು ಸಣ್ಣವರಾಗ್ತಾರಂದ್ರೆ ಯಾರಲ್ಲಿ ಹೆಚ್ಚು ಆಸೆ ಇರ್ತದೆ ಅವ್ರು ಸಣ್ಣವರಾಗ್ತಾರೆ. ಯಾರು ನಮ್ಮನ್ನು ಸಣ್ಣವರು ಮಾಡ್ತಾರಂದ್ರೆ ನಮ್ಮ ಆಸೆನೇ ನಮ್ಮನ್ನು ಸಣ್ಣನ್ನು ಮಾಡ್ತದೆ. ಆಸೆಯನ್ನು ಬಿಟ್ಟು ಕಿರಿಯರಿಲ್ಲ. ಬಹಳ ಆಸೆ ಮಾಡಿದ್ವಿ ಅಂದ್ರೆ ಅವನೇ ಸಣ್ಣವ ಆಗ್ತಾನೆ. ಈಗ ನಿಮಗೆ ಕೇಳಬೇಕಾದ್ರೆ ನಾವು ಕೈ ಒಡ್ಡಬೇಕಲ್ಲ. ಎಷ್ಟು ದೊಡ್ಡವಿದ್ರೆ ಏನು, ಸಣ್ಣವನೇ. ಹಳೆಯ ಮಾವನಿಗೆ ಕೇಳ್ಕೋ ಅಂತ ಇದ್ದಂದ್ರೆ ಮೇಲಿಂದ ಮೇಲೆ ಅದನ್ನು ಕೊಡು ಇದನ್ನು ಕೊಡು ಅಂತ ಇವ ಹೆಂಗೆ ದೊಡ್ಡವ ಆಗ್ತಾನ? ಅವ ಮಾವ ಇವಂದೇನೂ ಇಲ್ಲ ಅಂತ ತಿಳ್ಕೊತಾನ. ಕೇಳುವವರು, ಆಸೆ ಪಡುವವರು ಸಣ್ಣವರಾಗ್ತಾರೆ. ಆಸೆ ಇರುವವರು ಸಣ್ಣವರಾಗ್ತಾರ. ನಿರಾಶೆಯಂ ಬಿಟ್ಟು ಹಿರಿಯರಿಲ್ಲ. ಇನ್ನು ಹಿರಿತನ ಯಾವುದರಲ್ಲಿ ಅದ ಅಂದ್ರೆ ಸಾಕಪ್ಪ. ನಿರಾಶೆ ಅಂದ್ರೆ ಸಾಕು. ನಿರಾಶೆ ಅಂದ್ರೆ ಬ್ಯಾಡ ಅಂತಲ್ಲ, ಸಾಕು, ಇದ್ದದ್ದು ಸಾಕು ಅಂತಂದ ಅವ ದೊಡ್ಡವ ಆಗ್ತಾನ. ನೀವು ಬೇಕ್ರೆ ಯೋಚನೆ ಮಾಡ್ರಿ, ಎಷ್ಟು ಕೋಟಿ ಇದ್ರೂ ಅವನಿಗಿನ್ನೂ ಬೇಕನ್ನಿಸ್ತಂದ್ರೆ ಅದಕ್ಕೆ ಎಲ್ಲರ ಮುಂದೆ ಕೈ ಒಡ್ಡುತ್ತಾ ತಿರುಗಾಡ್ತಿರ್ತಾನೆ. ಯಾಕೆ? ಆಸೆ. ಯಾರು ಸಣ್ಣವನು ಮಾಡಿದ್ರೆ ಅವನನ್ನ ಆಸೆ ಸಣ್ಣದು ಮಾಡಿತು. ಸಾಕಂದವ ಗುಡಿಸಲ್ದಾಗಿದ್ರು ದೊಡ್ಡವಾಗಿರ್ತಾನ. ಯಾರಿಗೂ ಆತ ತಲೆ ಬಾಗುವುದನ್ನೇ ಇಲ್ಲ. ಯಾಕೆ? ಆತನದಲ್ಲಿ ದೊಡ್ಡತನ ಅದ. ನೋಡ್ರಿ ಎಷ್ಟು ಚಂದ ಹೇಳ್ಯಾರ. ಇನ್ನು ದಯೆ ಬಿಟ್ಟು ಧರ್ಮ ಇಲ್ಲ. ಧರ್ಮ ಅಂದ್ರೆ ದಯೆ. ಆ ದಯೆಯನ್ನು ಬಿಟ್ಟು ಬೇರೆ ಧರ್ಮನೇ ಇಲ್ಲ. ಆ ಧರ್ಮದೊಳಗೆ ದಯ ಇರಲಿಲ್ಲ ಅಂದ್ರೆ ಧರ್ಮನೇ ಅಲ್ಲ. ನಾಲ್ಕನೇದು, ವಿಚಾರ ಎಂ ಬಿಟ್ಟು ಸಹಾಯಗಳಿಲ್ಲ. ನಮಗೆ ಅವ್ರು ಸಹಾಯ ಮಾಡ್ತಾರ, ಇವ್ರು ಸಹಾಯ ಮಾಡ್ತಾರ ಅಂತ ಅಂತೀವಲ್ಲ, ಹೊರಗಿನವ್ರು ಬೇರೆಯವ್ರು ಯಾರೂ ಸಹಾಯ ಮಾಡೋದಿಲ್ಲ. ನಮಗೆ ಯಾರು ಸಹಾಯ ಮಾಡ್ತಾರಂದ್ರೆ ನಮ್ಮ ವಿಚಾರಗಳೇ ನಮಗೆ ಸಹಾಯ ಮಾಡ್ತಾವು.
ಹೊರಗಿನವರು ಸ್ವಲ್ಪ ಅನುಕೂಲ ಮಾಡಿಕೊಡ್ಬೋದು ಅಷ್ಟೇ, ಒಂದಿಷ್ಟು ವಸ್ತುಗಳನ್ನು ಕೊಡ್ಬೋದು, ಒಂದಿಷ್ಟು ಹಣ ಕೊಡ್ಬೋದು. ಆದ್ರೆ ನಿಜವಾದ ನಮ್ಮ ಸಹಾಯಗಳಂದ್ರೆ ನಮ್ಮ ವಿಚಾರ. ನಮಗೆ ಸಹಕಾರ ಕೊಡುವಂದ್ರೇ ನಮ್ಮ ವಿಚಾರ. ನಮ್ಮ ವಿಚಾರ ಚಲೋ ಇದ್ದು ಅಂತಂದ್ರೆ ಎಲ್ಲರೂ ಸಹಾಯ ಮಾಡ್ತಾರೆ. ವಿಚಾರಗಳು ಸರಿ ಇರಲಿಲ್ಲ ಅಂದ್ರೆ ಮುಗೀತು. ಆದ್ದರಿಂದ ನಿಜವಾದ ನಮ್ಮ ಸಹಾಯಿ ಅಂತಂದ್ರೆ ನಮ್ಮ ವಿಚಾರ. ಆನಂತರ ದೇವರನ್ನು ಬಿಟ್ಟು ಬೇರೆ ದೈವವಿಲ್ಲ, ಸಕಲೇಶ್ವರನೇ ನಿಜವಾದ ನಮ್ಮ ದೈವ ಅಂತ. ಇಂಥ ಶರಣರ ಮಾತುಗಳದಾವಲ್ಲ, ನೂರಾರು ಮಾತುಗಳದಾವ. ಅವುಗಳನ್ನು ಸ್ವಲ್ಪ ನಾವು ರಸಸ್ವಾದ ಅವುಗಳನ್ನು ಅನುಭವಿಸಬೇಕು ಅಂತ. ಇಲ್ಲಾಂದ್ರೆ ಮನುಷ್ಯನಿಗೆ ಒಂದೊಂದು ಸಲ ಬಹಳಷ್ಟು ಅಹಂಕಾರ ಬರ್ತದೆ, ಅಹಂಕಾರ ಬಹಳ ಬರ್ತದೆ. ಅದಕ್ಕೆ ಔಷಧಿ ಏನು ಅಂಥೇಳಿ ದಾಸಿಮಾರ್ಯರು ಹೇಳ್ತಾರೆ, ಕಡೆಗೀಲಿಲ್ಲದ ಬಂಡಿ ಹೊಡೆಗೆಡುವುದು ಮಾಂಬುದೇ, ಕಡೆಗೀಲು ಬಂಡಿಗಾಧಾರ, ಕಡು ದರ್ಪವೇರಿದ ಒಡಲೆಂಬ ಬಂಡಿಗೆ ಮೃಡ ಶರಣರ ನುಡಿ ಗಡನವೇ ಕಡಗೀಲು ಕಾಣ ರಾಮನಾಥ. ಒಂದು ಬಂಡಿ ಅದ, ಎತ್ತಿನ ಗಾಡಿ ಅದ, ಅದಕ್ಕೊಂದು ಕೀಲು ಹಾಕಿರ್ತಾರೆ, ಕಡೆಗೀಲು. ಕಡೆಗೀಲಿಲ್ಲದ ಬಂಡಿ ಎತ್ತಿನ ಗಾಡಿ ಹೊಡೆಗೆಡುವುದು ಮಾಂಬುದೇ. ಕೆಡುವುದ ಬಿಡ್ತದೇನು? ಕೆಡವೇ ಕೆಡುತ್ತದ. ಅದಕ್ಕೆ ಕೀಲು ಸಣ್ಣದಿದ್ರೂ ಅದು ಬೇಕು, ಅದು ಇರಲಿಲ್ಲ ಅಂದ್ರೆ ಗಾಡಿ ಬೀಳ್ತದ. ಹಂಗೆ ಈ ಒಡಲನ್ನುವಂಥ ಬಂಡಿ ಅದ, ಇದೊಂದು ಎತ್ತಿನ ಗಾಡಿ, ಇದು ಸಾಮಾನ್ಯ ಗಾಡಿ ಅಲ್ಲ. ಮತ್ತಿದ್ರೊಳಗೆ ಅಹಂಕಾರ ಕಡು ದರ್ಪವೇರಿದ ಭಾರೀ ಅಹಂಕಾರ ತುಂಬಿರುವಂತಹ ಗಾಡಿ ಇದು. ಇದು ನಮ್ಮನ್ನ ಕೆಡಲಾರ್ದ ಬಿಡ್ತದೇನು? ಅದಕ್ಕೆ ಇನ್ನು ಕೀಲು ಯಾವುದು ಅಂದ್ರೆ ಮೃಡ ಶರಣರ ಏನು ಶಿವನ ಭಕ್ತರು ಶರಣರದಾರ, ಆ ಶರಣರ ಮಾತನ್ನುವುದನ್ನೇ ಕೀಲ. ಆ ಕೀಲ ಹಾಕಿದೆ ಅಂದ್ರೆ ನಮ್ಮ ಗಾಡಿ ಬೀಳಂಗಿಲ್ಲ. ನೋಡ್ರಿ ಎಷ್ಟು ಚಂದ ಹೇಳಿದ. ಕಡಗೀಲಿಲ್ಲದ ಬಂಡಿ ಹೊಡೆಗೆಡುವುದು ಮಾಂಬುದೇ, ಕಡಗೀಲು ಬಂಡಿಗಾಧಾರ, ಕಡು ದರ್ಪವೇರಿದ ಒಡಲೆಂಬ ಬಂಡಿಗೆ ಮೃಡ ಶರಣರ ನುಡಿಗಡನವೇ ಕಡಗೀಲು ಕಾಣ ರಾಮನಾಥ. ಮನುಷ್ಯನಿಗೆ ಅಹಂಕಾರ ಬಹಳಷ್ಟು ಬರ್ತದೆ. ಪಂಡ್ರಾಪುರದಲ್ಲಿ ಗೋರಾ ಕುಂಬಾರ ಇದ್ರಲ್ಲ, ಒಂದು ದಿವಸ ಎಲ್ಲ ಸಂತರಿಗೆ ಊಟಕ್ಕೆ ಕರೆದಿದ್ರು. ಜ್ಞಾನೇಶ್ವರ ಮಹಾರಾಜರಿದ್ದರು, ಸೋಪಾನದೇವಿ ಇದ್ದ, ನಿವೃತ್ತಿ ಇದ್ದ, ಮುಕ್ತಾಬಾಯಿ, ಉಳಿದ ಎಲ್ಲ ಶರಣರು, ನಾಮದೇವ ಎಲ್ಲರೂ ಬಂದಿದ್ದರು. ಅವಾಗ ಎಲ್ಲರಿಗೂ ಊಟಕ್ಕೆ ಮಾಡಿಸಿ ಕೊನೆಗೆ ಜ್ಞಾನೇಶ್ವರರು ಗೋರಾ ಕುಂಬಾರನಿಗೆ ಹೇಳಿದರು, ನೀ ಇಷ್ಟೆಲ್ಲ ಜನರನ್ನು ಕೂಡಿಸೇದಿ, ಇವೆಲ್ಲ ಒಂದೊಂದು ಗಡಿಗಿದ್ದಂಗೆ ಅದಾವು, ಈ ಗಡಿಗ್ಯಾಗ ಯಾವ ಹಸಿ ಅದಾವು ಯಾವ ಸುಟ್ಟಾವು ಅಂತ ಹೇಳ್ತೀಯೇನು ಅಂತಂದ. ಅವ ಕೈ ಒಳಗೆ ಒಂದು ಕೋಲ್ ತೆಗೆದುಕೊಂಡ, ಎಲ್ಲದಕ್ಕೂ ಹಿಂಗೆ ಹೊಡ್ಕೊಂತ ಹೋಗ್ಬೇಕಂತ ಹೊಂಟಿದ್ದ. ನಾಮದೇವ ಬಹಳ ದೊಡ್ಡ ಸಂತ. ಅವಾಗ ಅವನ ಪ್ರವಚನ ಕೇಳಲಿಕ್ಕೆ ಅವನ ಭಜನೆಗಳಲ್ಲಿ ಎಲ್ಲರೂ ಭಾಗವಹಿಸ್ತಿದ್ರು, ಅಷ್ಟು ದೊಡ್ಡ ಸಂತ. ಅವಾಗ ಅವನ ಹತ್ತಿರ ಇವ ಕುಂಬಾರ ಬಂದಲ್ಲ, ಅವ ಹೊಡಿಬೇಡ ಯಾಕೆ ಹೊಡಿತಿ ಅಂತಂದ. ಅವಾಗ ಅವ ಅಷ್ಟಕ್ಕೆ ನಿಲ್ಲಿಸಿದ. ಜ್ಞಾನೇಶ್ವರಿಗೆ ಹೇಳಿದ, ಇದು ಒಂದು ಗಡಿಗೆ ಹಸಿ ಐತ್ ನೋಡು ಅಂತ. ಅವ ಭಾಳ ಮನಸ್ಸಿಗೆ ನೊಂದುಕೊಂಡ ನಾಮದೇವ ಸಂತ ವಿಠ್ಠಲನಿಗೆ ಹೋಗಿ ಕೇಳಿದ. ಆವತ್ತು ವಿಠ್ಠಲನಿಗೆ ಹೋಗಿ ಕೇಳಿದ, ಇವತ್ತು ಹೀಗೆ ಪ್ರಸಂಗ ನಡೀತು, ಗೋರಾ ಕುಂಬಾರ ನನಗೆ ಹಸಿ ಗಡಿಗೆ ಅಂತಂದ, ಯಾಕಂದ? ಅವಾಗ ವಿಠ್ಠಲ್ ಹೇಳಿದಂತ, ನಿನ್ನಲ್ಲಿ ಅಹಂಕಾರ ತುಂಬಿದ, ಅದಕ್ಕೆ ಇನ್ನೂ ಸುಟ್ಟಿಲ್ಲ, ಅದಕ್ಕೆ ಹೇಳಿರ್ಬೇಕು ಅಂತ. ಆನಂತರ ನೀನು ಅಷ್ಟೇ ಅಲ್ದ ಒಂದು ಕೆಲಸ ಏನು ಮಾಡಬೇಕು ಅಂದ್ರೆ, ನೀನು ನಾನೇ ಎಲ್ಲ ತಿಳ್ಕೊಂಡನಿ ಅಂತ ಇಟ್ಕೊಂಡಿವಿ, ಗುರು ನನ್ನ ಮಾಡ್ಕೊಂಡಿಲ್ಲ. ನೀನು ಎಲ್ಲಿಯವರೆಗೆ ಗುರುವನ್ನ ಮಾಡ್ಕೊಳ್ಳೋದಿಲ್ಲ ಅಲ್ಲಿವರೆಗೆ ಪಕ್ವನೇ ಆಗೋದಿಲ್ಲ. ಆದ್ದರಿಂದ ನೀನು ಒಬ್ಬ ಗುರುವನ್ನ ಮಾಡ್ಕೊಳ್ಬೇಕು ಅಂತ. ಅವಾಗ ನಾಮದೇವರು ವಿಠ್ಠಲನಿಗೆ ಹೇಳಿದ್ರಂತ, ನಾನು ನಿಮ್ಮ ಮೇಲೆ ಭಕ್ತಿ ಇಟ್ಟನಿ ಮತ್ತು ಎಲ್ಲವನ್ನ ತಿಳ್ಕೊಂಡನಿ, ನನಗೀಗ ಯಾಕೆ ಗುರು ಅಂತ. ಅವಾಗ ವಿಠ್ಠಲ ಹೇಳಿದ್ರಂತ, ನೋಡು, ನಾನೇ ಸ್ವತಃ ನನ್ನ ರಾಮಾವತಾರದಲ್ಲಿ ವಶಿಷ್ಠರನ್ನು ಗುರುವನ್ನಾಗಿ ಮಾಡಿಕೊಂಡೆ, ಕೃಷ್ಣಾವತಾರದಲ್ಲಿ ಸಾಂದೀಪನಿಯನ್ನ ಗುರುವನ್ನಾಗಿ ಮಾಡಿಕೊಂಡೆ, ಮತ್ತು ನೀ ಇನ್ನು ನನ್ನ ಭಕ್ತನಾಗಿ ನಿನಗೆ ಗುರು ಇರಲಿಲ್ಲ ಅಂದ್ರೆ ನೀ ಹೇಗೆ ಪೂರ್ತಿ ಪಕ್ವಾಗವ ಹೇಳು ನೋಡು. ನಾನು ಗುರುವಿಗೆ ಅಷ್ಟು ಮಹತ್ವ ಆದ, ಅವನ ಮಂತ್ರವನ್ನು ನೀನು ಸ್ವೀಕರಿಸಬೇಕು. ಸ್ವತಃ ನಾನೇ ದೇವರಿದ್ರು ಯಾವ್ಯಾವ ಅವತಾರವನ್ನು ತಾಳಿ ಭೂಮಂಡಲಕ್ಕೆ ಹೋದೆ, ಆ ಎಲ್ಲ ಅವತಾರಗಳಲ್ಲಿ ಗುರುಗಳನ್ನು ನಾನು ಮಾಡಿಕೊಂಡೆ. ಅದಕ್ಕೆ ನೀನು ಗುರುವನ್ನ ಅರಸಬೇಕು. ಅವಾಗ ಒಬ್ಬ ಯಾರೋ ಒಬ್ಬ ಸಾಮಾನ್ಯ ಮನುಷ್ಯ ಇದ್ದಂಥ ವಿಸೋಬಾ ಖೇಚರ್ ಅಂತ ಹೇಳಿ ಅವನ ಹತ್ತಿರ ಹೋಗು, ಅವನು ನಿನಗೆ ಗುರು ಆಗ್ತಾನು ಅಂತ ವಿಠ್ಠಲ ಹೇಳಿದಂತ.
ಯಾಕೆ ಅದು ಒಂದು ಒಂದು ಗುರುವಿಂದ ಒಂದು ಮಾತ ಆಜ್ಞೆಯನ್ನು ನಾವು ಯಾಕೆ ಪಾಲಿಸಬೇಕು ಅಂತಂದ್ರೆ ಅದರಲ್ಲಿ ಬಹಳ ಶಕ್ತಿ ಇರ್ತದೆ. ಮಂತ್ರ ಅಂದರೆ ಏನು? ಗುರುಗಳು ಉಪದೇಶಿಸಿದಂಥ ಯಾವುದೇ ಒಂದು ಮಂತ್ರ ಇರಲಿ, ಯಾವುದೇ ಒಂದು ಮಾತಿರಲಿ, ಅವ್ರು ಇದನ್ನು ಪಾಲಿಸು ಅಂತ ಹೇಳಿದ್ರಂದ್ರೆ ಅದನ್ನು ಪಾಲಿಸಬೇಕು. ಅದೇ ಒಂದು ಮಂತ್ರ ಸಾಧನೆ.